ಹೋರಾಟ ಮಾಡುವುದು ಯಾರೋ, ಸಬಾಷ್ಗಿರಿ ಪಡೆಯುವುದು ಇನ್ಯಾರೋ ಎಂಬ ಮಾತಿನಂತೆ ಕನ್ನಡ ಪರ ಸಂಘಟನೆಯ ಹೋರಾಟದ ಯಶಸ್ಸನ್ನ ಈಗ ಶಾಸಕರೊಬ್ಬರು ಹೈಜಾಕ್ ಮಾಡಿರುವ ಆರೋಪ ಕೇಳಿಬಂದಿದೆ. ಹಾಗಾದ್ರೆ ಏನಿದು ಪ್ರಕರಣ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಕಳೆದ ಒಂದೂವರೆ ವರ್ಷದಿಂದ ಬಂದಾಗಿದ್ದ ಕುಮಟಾ ಸಿರ್ಸಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿನ್ನೆ ಅಂದರೆ ಮಂಗಳವಾರದಿಂದ ಕೆಎಸ್ಆರ್ಟಿಸಿ ಬಸ್ ಸಂಚಾರ ಆರಂಭವಾಗಿದ್ದು, ಇದಕ್ಕೆ ನನ್ನ ಪ್ರಯತ್ನವೇ ಕಾರಣ ಎಂದು ಶಾಸಕ ದಿನಕರ್ ಶೆಟ್ಟಿಯವರು ಪುಕ್ಕಟೆ ಪ್ರಚಾರ ಪಡೆದು ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಂಡಿರುವ ಆರೋಪ ಕೇಳಿಬಂದಿದೆ. ಯಾರೋ ಮಾಡಿದ ಹೋರಾಟದ ಪ್ರತಿಫಲವನ್ನ ಶಾಸಕರು ತಮ್ಮದೇ ಸಾಧನೆ ಎಂದು ಬಿಂಬಿಸಿಕೊಂಡಿರುವ ನಡೆ ಕ್ಷೇತ್ರದಲ್ಲಿ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಕುಮಟಾ ಸಿರ್ಸಿ ಹೆದ್ದಾರಿ ಬಂದಾದ ವರ್ಷದಿಂದಲೇ ಕನ್ನಡಪರ ಸಂಘಟನೆಗಳು ಒಗ್ಗಟ್ಟಾಗಿ ಆಗಾಗ ಪ್ರತಿಭಟನೆ ನಡೆಸಿದ ಪರಿಣಾಮವೇ ಕಾಮಗಾರಿಗೆ ವೇಗ ಪಡೆದಿದೆ ಎಂಬುದು ಇಡೀ ಕುಮಟಾ ಕ್ಷೇತ್ರದ ಜನರಿಗೆ ತಿಳಿದಿರುವ ಸಂಗತಿ. ಈ ಹೋರಾಟದಿಂದಲೇ ಸ್ಥಳೀಯರಿಗೆ ಅನುಕೂಲವಾಗಲಿ ಎಂದು ಗುತ್ತಿಗೆ ಪಡೆದ ಕಂಪನಿಯು ಖಾಸಗಿ ಟೆಂಪೋವಿನ ಸೌಲಭ್ಯವನ್ನು ಕೂಡ ಸ್ಥಳೀಯ ಪ್ರಯಾಣಿಕರಿಗೆ ಕಲ್ಪಿಸಿತ್ತು. ಆದರೆ ಈ ಸಾರಿಗೆ ವ್ಯವಸ್ಥೆಯನ್ನು ಕೂಡ ತಾನೇ ಮಾಡಿಸಿದ್ದು ಎಂದು ಜನಪ್ರತಿನಿಧಿಯೊಬ್ಬರು ಪ್ರಚಾರ ಪಡೆಯಲಾಗಿತ್ತು. ಬರೀ ಒಂದೇ ಹೋರಾಟ ಅಲ್ಲ, ಐದಾರು ಬೃಹತ್ ಹೋರಾಟಗಳು ನಡೆದಿವೆ. ಸಂಸದರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಮನವಿ ಸಲ್ಲಿಸುವ ಜೊತೆಗೆ ತಾಲೂಕು ಆಡಳಿತ ಸೌಧದ ಎದುರು ಕೂಡ ಈ ಸಿರ್ಸಿ ಹೆದ್ದಾರಿ ಸಂಬಂಧ ಪ್ರತಿಭಟನೆ ನಡೆದಿದೆ. ಆ ಸಂದರ್ಭದಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಂದಿನ ಎಸಿ ಕಲ್ಯಾಣಿ ಕಾಂಬ್ಳಿ ಅವರು ನೀಡಿದ ಭರವಸೆ ಕೂಡ ಈಡೇರಿಲ್ಲ. ಇತ್ತೀಚೆಗೆ ಡಿಸೆಂಬರ್ 9ರಂದು ಮತ್ತೆ ಕತ್ಕಾಲ್ನಲ್ಲಿಯೇ ರಸ್ತೆ ತಡೆದು ಉಗ್ರ ಪ್ರತಿಭಟನೆ ನಡೆಸಲಾಗಿತ್ತು. ಆಗ ನೀಡಿದ ಭರವಸೆಯಂತೆ ಈಗ ಡಿಸೆಂಬರ್ ಕೊನೆಯಲ್ಲಿ ಸಾರಿಗೆ ಬಸ್ ಸಂಚಾರಕ್ಕೆ ಸಿರ್ಸಿ ಹೆದ್ದಾರಿಯನ್ನ ಮುಕ್ತಗೊಳಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರ ಸೂಚನೆ ಮೇರೆಗೆ ಕುಮಟಾ ಸಿರ್ಸಿ ಹೆದ್ದಾರಿಯಲ್ಲಿ ಬಂದಾಗಿದ್ದ ಕೆಎಸ್ಆರ್ಟಿಸಿ ಬಸ್ ಸಂಚಾರವನ್ನ ಮಂಗಳವಾರದಿಂದ ಆರಂಭಿಸಲಾಗಿದೆ. ಇದಕ್ಕೆಲ್ಲ ಜನರ ಸಮಸ್ಯೆಗಾಗಿ ಅಲ್ಲಿನ ಕನ್ನಡಪರ ಸಂಘಟನೆಗಳ ನೇತೃತ್ವದಲ್ಲಿ ನಡೆದ ಹೋರಾಟಗಳೇ ಕಾರಣ. ಆದರೆ ಈ ಕ್ರೆಡಿಟ್ ಅನ್ನ ಶಾಸಕರು ತನ್ನದೇ ಸಾಧನೆ ಎಂದು ಬಿಂಬಿಸಿಕೊಳ್ಳಲು ಹೊರಟಿರುವುದು ಕನ್ನಡಪರ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಪುಕ್ಕಟೆ ಪ್ರಚಾರ ಪಡೆಯುವ ಶಾಸಕರಿಗೆ ಕೌಂಟರ್ ನೀಡಲೆಂದರೆ ಕರಾವಳಿ ಕನ್ನಡ ಸಂಘ, ವಿಶ್ವ ಮಾನವ ಹಕ್ಕುಗಳ ವೇದಿಕೆಯ ಕುಮಟಾ ಘಟಕ ಸೇರಿದಂತೆ ಇತರೆ ಸಂಘಟನೆಗಳು ಕುಮಟಾ ತಾಲೂಕಿನ ಕತ್ಕಾಲ್ನಲ್ಲಿ ಸಂಭ್ರಮಾಚರಣೆ ಮಾಡಿವೆ. ಈ ಸಿರ್ಸಿ ಹೆದ್ದಾರಿಯಲ್ಲಿ ಬಸ್ ಸಂಚಾರವನ್ನ ಪುನರಾರಂಭಿಸಲು ಪಟ್ಟ ಪ್ರಯತ್ನ ಮತ್ತು ಹೋರಾಟಗಳ ಹಾದಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಮ್ಮ ಹೋರಾಟದ ಯಶಸ್ಸನ್ನ ತಮ್ಮ ಸಾಧನೆ ಎಂಬಂತೆ ಬಿಂಬಿಸಿಕೊಳ್ಳಲು ಹೊರಟ ಶಾಸಕರನ್ನು ಕೂಡ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾರೆ, ಬಸ್ ಬಿಡ್ಲಿಕ್ಕೆ ಆದೇಶ ಎಲ್ಲಿ ತನಕ ಇತ್ತು? 2025 ಫೆಬ್ರವರಿ ತನಕ. ಯಾಕೆ ನೀವು ಬಸ್ಸನ್ನ ಈ ಕೂಡಲೇ ಆರ್ಡರ್ ಮಾಡಿ ಅಂತೇಳಿ ಆನ್ಲೆ ಚೌಡೇಶ್ವರಿ ದೇವಸ್ಥಾನದಲ್ಲಿ ಆರ್ಡರ್ ಮಾಡಿರ್ತಾರೆ ಯಾರು? ಉಸ್ತುವಾರಿ ಸಚಿವರು. ಆದ್ರೆ ಇವತ್ತು ಈ ಕ್ಷೇತ್ರದ ಶಾಸಕರಾದ ಮಾನ್ಯ ದಿನಕರ್ ಶೆಟ್ಟಿ ಅವರು ಒಂದಿನನೂ ಇಲ್ಲಿ ಬಿಸ್ಲಿಗೆ ಬರಲಿಲ್ಲ, ಹೋರಾಟ ಮಾಡಲಿಲ್ಲ. ಆದ್ರೆ ಇವತ್ತು ಡೋಂಗಿ ಬಿಟ್ಕೊಂಡು ಪ್ರಚಾರ ತೆವಲಿಗೆ ತಾನು ಬಸ್ ಬಿಡಿಸಿದ್ದೀನಿ ಹೇಳುವಂತ ಸುಮ್ಮನೆ ಎಲ್ಲ ಜನತೆ ಗೊತ್ತು, ಜಿಲ್ಲೆಯ ಜನರಿಗೆ ಗೊತ್ತು ಬಸ್ ಬಿಡಿಸಿದವ್ರು ಯಾರು ಹೋರಾಟದ ಫಲ ಅಂತೇಳಿ.
ಅದಕ್ಕೆ ದೇವ್ರು ನೋಡ್ಕಂತಾನೆ. ಅವರು ಏನಾದರೂ ಸಾಕಷ್ಟು ಅಭಿವೃದ್ಧಿ ಮಾಡೋದಿದ್ರೆ ತುಂಬ ವಿಚಾರಗಳಿದೆ, ಅದರಲ್ಲಿ ಮಾಡಲಿ. ಯಾರೋ ಮಾಡೋದನ್ನು ತಾ ಮಾಡಿದ್ದೇನೆ ಅನ್ನೋದನ್ನು ಈ ಕೂಡಲೇ ಅವ್ರು ನಿಲ್ಲಿಸಬೇಕು. ಇಲ್ಲ ಅಂತಂದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ತಾಕತ್ತಿದ್ರೆ ಮಾಡಿ, ಇಲ್ಲ ಆಗುದಿಲ್ಲ ಅಂತ ಹೇಳಿ ನಾವು ಅವ್ರು ಕೇಳಬೇಕಾಗ್ತದೆ.
ಇನ್ನು ಈ ಸಂಬಂಧ ಕತ್ಕಾಲ್ನಲ್ಲಿ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಸಂಭ್ರಮಾಚರಣೆ ಮಾಡಿಕೊಂಡ ಶಾಸಕ ದಿನಕರ್ ಶೆಟ್ಟಿ ಅವರು ಕತ್ಕಾಲ್ನಿಂದ ಸಿರ್ಸಿಯ ದೇವಿಮನೆ ಘಟ್ಟದವರೆಗೂ ರಸ್ತೆ ರೆಡಿ ಮಾಡಿಕೊಟ್ಟಿದ್ದಾರೆ. ಬಹಳ ವಿಳಂಬವಾದರೂ ರಸ್ತೆ ಕೆಲಸ ಚೆನ್ನಾಗಾಗಿದೆ. ಈ ರಸ್ತೆ ಕಾಮಗಾರಿ ವಿಳಂಬವಾಗಲು ಮುಖ್ಯ ಕಾರಣ ಭೂಸ್ವಾಧೀನ ಪ್ರಕ್ರಿಯೆಯ ಪರಿಹಾರ ವಿತರಣೆಯಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಯಿತು. ನಾನು ಎಸಿ ಡಿಸಿ ಅವರ ಜೊತೆಗೆ ನಿರಂತರ ಮಾತುಕತೆ ನಡೆಸಿ ಈ ಸಮಸ್ಯೆಯನ್ನ ಪರಿಹರಿಸಿಕೊಟ್ಟ ಬಳಿಕ ಕಾಮಗಾರಿ ಆರಂಭವಾಗಿತ್ತು. ನಮ್ಮ ವಿರೋಧಿಗಳು ಇದು ಕೇಂದ್ರ ಸರ್ಕಾರದ ಯೋಜನೆ, ಕಾಮಗಾರಿಗೆ ಸಂಬಂಧಿಸಿದ ಏನೇ ಸಮಸ್ಯೆಗಳಿದ್ದರೂ ನೀವೇ ಪರಿಹರಿಸಿಕೊಡಬೇಕು ಎಂದು ಹೇಳುತ್ತಿದ್ರು. ಅದರಂತೆ ನಾನು ನಮ್ಮ ಸಂಸದರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಡ ಹಾಕಿದ ಪರಿಣಾಮ ಈಗ ರಸ್ತೆ ಕಾಮಗಾರಿ ಬಹುತೇಕ ಮುಗಿದು ಬಸ್ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಎನ್ನುವ ಮೂಲಕ ಈ ಕ್ಷೇತ್ರದ ಶಾಸಕನಾಗಿ ನಾನೇ ಕಂಪನಿ ಮೂಲಕ ಕಾಮಗಾರಿ ಪೂರ್ಣಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದೇನೆ ಎಂದಿದ್ದಾರೆ.
ಅಂತರವಳ್ಳಿ ಬೆಳ್ಳೆಯಲ್ಲಿ ಎಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ಎಕ್ವೈರಿ ಮಾಡಾಯ್ತು. ಎಕ್ವೈರಿ ಮಾಡಿದ ನಂತರದ ದಿನಗಳಲ್ಲಿ ಪೇಮೆಂಟ್ ಯಾರಿಗೆ ಕೊಡಬೇಕು ಅನ್ನುವಂಥದ್ದನ್ನ ನೋಡಿದವಾಗ ಆ ಪಾರ್ಟಿ ಅಲ್ಲಿಯವರು ಅಮೆರಿಕಾದಲ್ಲಿದ್ರು. ಅಮೆರಿಕಕ್ಕೆ ದುಡ್ಡು ಕಳಿಸೋದು ಸ್ವಲ್ಪ ಕಷ್ಟ ಆಯಿತು. ಅದರ ನಂತರ ಕೆಲವಷ್ಟು ಕುಟುಂಬಗಳು ಅಪ್ಪ ತೀರ್ಕೊಂಡಿದ್ದಾನೆ, ಅಮ್ಮ ತೀರ್ಕೊಂಡಿದ್ದಾರೆ, ಅವ್ರ ಮಕ್ಕಳು, ಅದರಲ್ಲಿ ಹೆಣ್ಮಕ್ಳಿಗೆ ಪಾಲು, ಇದೆಲ್ಲ ಗೊಂದಲ ಉಂಟಾಗಿ ಆ ಗೊಂದಲವನ್ನ ನಾನು ಹಿಂದಿನ ಅಸಿಸ್ಟೆಂಟ್ ಕಮಿಷನರ್ ಆದಂತ ಶ್ರೀಮತಿ ಕಾಂಬಳೆ ಅವರು, ಅವ್ರ ಜೊತೆಗೆ ಸಿರ್ಸಿಯಲ್ಲೇ ಇದು ಸಾರಿ ಕತಗಾಲ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಸಭೆಯನ್ನ ಮಾಡಿ ಆ ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತ ಕೆಲಸ ನಾನು ಒಂದು ವರ್ಷದ ಹಿಂದೆ ನಾನು ಮಾಡಿದೆ. ಅದರ ನಂತರ ರಸ್ತೆ ಬಗ್ಗೆನೂ ಸ್ವಲ್ಪ ಸಮಸ್ಯೆ ಆಯಿತು. ಅದರ ನಂತರ RN Shetty ಕಂಪನಿಯವರು ಮತ್ತು ಅವರ ಗೋವಿಂದ್ ಭಟ್ರು ಎಲ್ಲರೂ ಅವ್ರಿಗೆ ಕರೆದು ನಾನು ಮತ್ತು ನಮ್ಮ ಈಗಿನ ಅಸಿಸ್ಟೆಂಟ್ ಕಮಿಷನರ್ ಅವ್ರ ಜೊತೆ ಸಭೆ ಮಾಡಿ, ತಹಶೀಲ್ದಾರ್ ಜೊತೆ ಸಭೆ ಮಾಡಿ, ಅರಣ್ಯ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಎಲ್ಲರೂ ಸಭೆಯನ್ನು ಮಾಡಿ ಎರಡು ಸಭೆಯನ್ನ ಮಿನಿ ವಿಧಾನಸೌಧದಲ್ಲಿ, ಆಡಳಿತ ಸೌಧದಲ್ಲಿ ಸಭೆಯನ್ನ ಮಾಡಿ ಅಲ್ಲಿ ಪರಿಹಾರವನ್ನ ಮಾಡಿದ ನಂತರ ಸ್ಪೀಡ್ ಆಗಿ ಕೆಲಸವನ್ನ ಮಾಡಿ ನಮ್ಮ RN Shetty ಕಂಪನಿಯವರು ಕೊಟ್ಟಿದ್ದಾರೆ. ಹೇಗೆ ಸಂದರ್ಭದಲ್ಲಿ ಈ ರಸ್ತೆ ಆಗದೆ ಇದ್ದಾವಾಗ ನಮ್ಮ ವಿರೋಧಿಗಳು ಒಂದು ಮಾತು ಹೇಳ್ತಾ ಇದ್ರು, ಕೇಂದ್ರ ಸರ್ಕಾರದ ಯೋಜನೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಅವರು ಮಾಡ್ಬೇಕಾಗಿತ್ತು ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಇವತ್ತದು ಸಂಪೂರ್ಣವಾಗಿ ನಮ್ಮ ಸಂಸದರಾದಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಹ ಇದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳ ಜೊತೆ ನಿರಂತರವಾದಂತ ಸಂಪರ್ಕವನ್ನ ಮಾಡಿ ಇವತ್ತು ರಸ್ತೆ ಬಸ್ ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮಳೆಗಾಲದಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಸಾರ್ವಜನಿಕರಿಗೆ ತೊಂದರೆ ಇತ್ತು. ಆ ಸಂದರ್ಭದಲ್ಲಿ ಕುಮಟಾದಿಂದ ಸಿರ್ಸಿಯಲ್ಲಿ ಅನೇಕರು ನೌಕರಿಯನ್ನು ಮಾಡ್ತಾ ಇದ್ರು. ಅದರಲ್ಲಿ ಬಹಳ ಮಂದಿ ಹೆಣ್ಮಕ್ಳು ಸಹ ಇದ್ರು. ಅವರೆಲ್ಲ ನನ್ನ ಹತ್ರ ಬಂದು ಮನವಿಯನ್ನು ಮಾಡ್ಕೊಂಡ ನಂತರ ನಾನು RN Shetty ಕಂಪ್ನಿಯವರ ಹತ್ರ ಮಾತನಾಡಿ ಒಂದು ಮಿನಿ ಬಸ್ ಎಲ್ಲಿ ನಿಮ್ಮ ಮಾಸ್ತಿಹಳ್ಳದಿಂದ ದೇವಮನೆ ಮೇಲ್ಗಡೆ ಅವ್ರಿಗೆ ಪುಕ್ಕಟೆಯಾಗಿ ಹೋಗುದು ಬರುದು, ಬರುವಾಗ ಸಂಜೆನೂ ಮಿನಿ ಬಸ್ ಬಂದು ಈ ಕಡೆ ಬಿಡುವಂತ ಕೆಲಸ ಮಾಡಿದೆ. ಅಲ್ಲಿಂದ ಮಾಸ್ತಿಹಳ್ಳದಿಂದ KSRTC depot manager ಬಸ್ಸನ್ನು ಕೊಡುವಂತ ಕೆಲಸ ಮಾಡಿದ್ರು.
ಇನ್ನು ಮುಖ್ಯವಾಗಿ ಈ ಸಿರಸಿ ರಸ್ತೆ ಸಂಚಾರಕ್ಕೆ ಮುಕ್ತಗೊಳಿಸುವುದರಲ್ಲಿ ಎಲ್ಲರ ಸಹಕಾರ ಇದೆ. ಹೋರಾಟಗಾರರ ಒತ್ತಡದ ಪ್ರಭಾವ ಹೆಚ್ಚಾಗಿ ಕೆಲಸ ಮಾಡಿದ್ದರೆ ಸಚಿವರು, ಸಂಸದರು, ಶಾಸಕರ ಸಲಹೆ ಸೂಚನೆ, ಸಂಬಂಧಪಟ್ಟ ಅಧಿಕಾರಿಗಳ ಕಾರ್ಯದಕ್ಷತೆ ಒಟ್ಟಿಗೆ ಸೇರಿ ಸಿರ್ಸಿ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ಇದನ್ನು ತಮ್ಮದೇ ಸಾಧನೆ ಎಂದು ಬಿಂಬಿಸಿಕೊಳ್ಳಲು ಹೋಗಿ ಈಗ ವಿವಾದಕ್ಕೆ ಕಾರಣವಾಗಿದೆ. ಶಾಸಕರು ಮಾಡಿದ ಸಂಭ್ರಮಾಚರಣೆಯೇ ಈ ಎಲ್ಲಾ ರಾದ್ಧಾಂತಕ್ಕೆ ಕಾರಣ ಎನ್ನಲಾಗುತ್ತಿದೆ. ಇನ್ನು ಕನ್ನಡಪರ ಸಂಘಟನೆಯ ಹೋರಾಟದ ಯಶಸ್ಸನ್ನ ಹೈಜಾಕ್ ಮಾಡಲು ಹೋದ ಶಾಸಕರಿಗೆ ಕನ್ನಡಪರ ಸಂಘಟನೆಗಳ ಮುಖಂಡರು ಸಖತ್ ಟಕ್ಕರ್ ಕೊಟ್ಟಿದ್ದು, ಪ್ರಚಾರದ ಗೇಳಿಗೆ ಶಾಸಕರ ನೇತೃತ್ವದಲ್ಲಿ ನಡೆದ ಸಂಭ್ರಮಾಚರಣೆಯ ಹೈಡ್ರಾಮದ ಅಸ್ಲಿಯತ್ತನ್ನು ಕೂಡ ರಿವ್ಯೂ ಮಾಡಿದ್ದಾರೆ. ಇದು ಈಗ ಕ್ಷೇತ್ರಾದ್ಯಂತ ಭಾರಿ ಸದ್ದು ಮಾಡುತ್ತಿದ್ದು, ಕೆಲ ರಾಜಕಾರಣಿಗಳ ನಿಜಬಣ್ಣವನ್ನ ಬಯಲು ಮಾಡುವಂತಾಗಿದೆ. ಒಟ್ಟಾರೆ ಇತ್ತೀಚೆಗೆ ಕುಮಟಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ರಾಜಕೀಯ ತಿಕ್ಕಾಟದ ಹೈಡ್ರಾಮಗಳು ಕ್ಷೇತ್ರದಲ್ಲಿ ನಡೆಯುತ್ತಿರುವ ನಾಟಕೀಯ ಬೆಳವಣಿಗೆಯ ಬಗ್ಗೆ ಜನಸಾಮಾನ್ಯರಿಗೂ ಅರ್ಥ ಮಾಡಿಸುವ ಕಾರ್ಯ ನಡೆದಿದ್ದು, ಕೆಲ ಜನಪ್ರತಿನಿಧಿಗಳ ಅಸಲಿ ಮುಖವಾಡ ಬಟ ಬಯಲಾಗುವಂತಾಗಿದೆ. Canara Plus News, Canara Plus News, Kumta.